ನಮಸ್ತೆ, Swadesh Media ವೀಕ್ಷಕ ಬಂಧುಗಳಲ್ಲಿ ವಿನಂತಿ. ಇಲ್ಲಿ ನಮ್ಮ ಆಯುರ್ವೇದ, ನಮ್ಮ ಆರೋಗ್ಯ, ನಮ್ಮ ಆರೋಗ್ಯದಲ್ಲಿ ಮೊದಲನೇ ಸ್ಥಾನ ಪಡೆದಿರ್ತಕ್ಕಂಥದ್ದು ಮೂತ್ರಕೋಶ. ಬೇಸಿಗೆಗಾಲ ಬಂದಿದೆ, ಸುಡೋ ಬಿಸಿಲು, ನಮ್ಮ ಆಯಸ್ಸನ್ನು ಬೆಳೆಸ್ಕೋಬೇಕು, ನಮ್ಮ ಆರೋಗ್ಯವನ್ನು ಬೆಳೆಸ್ಕೋಬೇಕು, ಸಂರಕ್ಷಣೆ ಮಾಡ್ಕೋಬೇಕು, ಆರೋಗ್ಯದ ಕಡೆ ಗಮನ ಕೊಡಬೇಕು. ಬಿಸಿಲು ಜಾಸ್ತಿ ಆದಾಗ ನೀರು ಹೆಚ್ಚಾಗಿ ನಾವು ಕುಡಿತಾ ಇರಬೇಕು, ಎಷ್ಟು ಬೇಕೋ ಅಷ್ಟು ಕುಡಿತಾ ಇರಬೇಕು. ಕಡಿಮೆ ನೀರು ಕುಡಿದ್ರೆ ಏನಾಗುತ್ತೆ, stone ಫಾರ್ಮ್ ಆಗೋದಕ್ಕೆ ಕಾರಣ ಆಗ್ತದೆ. ಈಗ ಬೇಸಿಗೆ ಕಾಲದಲ್ಲಿ ಕೆಲಸದ ಒತ್ತಡಿನಲ್ಲಿ ನಾವು ಇದ್ಬಿಟ್ಟು ನೀರು ಕುಡಿಲಿಲ್ಲ ಅಂದರೆ ಬಾಂಡ್ಲಿನಲ್ಲಿ ನೀರು ಹಾಕಿ ಅದು ಡ್ರೈ ಆದಮೇಲೆ ಬಿಳಿ ಕಲೆ, ಆ ಕಲ್ಲಿನ ಅಂಶ ಬಿಳಿ ಕಲೆ ಏನಿರುತ್ತೋ ಅದನ್ನು ಗಮನಿಸಿದ್ರೆ ನೀವು ಗೊತ್ತಾಗುತ್ತೆ. ಹೆಚ್ಚಾಗಿ ನೀರು ಕುಡಿದ್ರೆ ಆ ನೀರಲ್ಲಿರ್ತಕ್ಕಂಥ ಗಲೀಜು ನೀರು ಜೊತೆ ಒಡ್ಕೊಂಡು ಹೋಗ್ತದೆ. ಈ ನೀರಲ್ಲೇ ಉತ್ಪತ್ತಿ ಆಗೋಂಥ ಕಲ್ಲು ನೀರನ್ನು ಹೆಚ್ಚಾಗಿ ಕುಡಿದೇ ಇದ್ದರೆ ಓವರ್ ಬಾಡಿನಲ್ಲಿ ಹೀಟಾಗಿ ಆ ನೀರಲ್ಲಿರ್ತಕ್ಕಂಥ ಡಸ್ಟೇ ಕಲ್ಲಾಗಿ ಚೇಂಜ್ ಆಗಿ ಮೂತ್ರಕೋಶದಲ್ಲಿ, ಮೂತ್ರನಾಳದಲ್ಲಿ ಈಗೀಗ ವಿಚಿತ್ರವಾಗಿ ಗಾಲ್ ಬ್ಲಾಡರಲ್ಲಿ stone ಅಂತ ತುಂಬ ಜನಕ್ಕೆ ಆಗ್ತಿದೆ. ನಾವು ಹೋದ ಎಪಿಸೋಡಲ್ಲಿ ಒಂದು ಹೆಣ್ಮಗಳಿಗೆ ಅದು ನೋಡಿಕೊಟ್ಟು ಅದು ತುಂಬ ಜನಕ್ಕೆ ಉಪಯೋಗ ಆಗಿ ಕರೆಕ್ಟಾಗಿ ಪಥ್ಯ ಇದ್ದುಕೊಂಡು ಔಷಧಿ ಯೂಸ್ ಮಾಡಿದರೆ ಕಠಿಣವಾದ ಕಲ್ಲಾದ್ರೂ ಹೋಯ್ತು ಅನ್ನೋದನ್ನು ಪ್ರತ್ಯಕ್ಷ ಸಾಕ್ಷಿ ಬೇರೆ ನೋಡಿದಿರಿ. ಇಲ್ಲೇನಾಗತ್ತೆ, ನಾವೊಂದು ಕಾಯಿಲೆಗೆ ಔಷಧಿ ಕೊಟ್ಟಾಗ ನಾವು ಹೆಚ್ಚು ಭರವಸೆ ಕೊಟ್ಟರೆ ನಾವೇನಾಗುತ್ತಂದರೆ ಪಥ್ಯ ಕರೆಕ್ಟಾಗಿರೋಲ್ಲ, ಉದಾಸೀನ ಮಾಡಿಬಿಡ್ತಿದ್ದಾರೆ ಜನ. ನಮ್ಮ ಔಷಧಿ ಅಷ್ಟು ಪರ್ಫೆಕ್ಟಾಗಿದೆ ಅಂತ ನಾನು ಭರವಸೆ ಯಾವಾಗ ಕೊಡ್ತೀನೋ ಅದು ನನ್ನ ಔಷಧಿ ಮೇಲೆ ಇರೋಂಥ ನಂಬಿಕೆ ನನಗೆ. ನಿಮಗೇನು ಅನ್ಸುತ್ತಂದರೆ ಔಷಧಿ ಅಷ್ಟು ಗಟ್ಟಿಮುಟ್ಟಾಗ ಅಷ್ಟು ಗ್ಯಾರಂಟಿನಲ್ಲಿ ಇದೆ ಅಂದಾಗ ನೀವೇನು ಮಾಡ್ತೀರಿ, ಪಥ್ಯನ ಅಲಕ್ಷ್ಯ ಮಾಡಿಬಿಡ್ತೀರಿ. ಪಥ್ಯ ಕರೆಕ್ಟಾಗಿರಲ್ಲ.
ಪಥ್ಯ ಹುಣ್ಣಿನ ಮೇಲೆ ನಾವು ನೀರು ಹಾಕ್ತಾಯಿದ್ರೆ ಅದು ನಂಜಿಡಿದೇ ಇರ್ತದ. ಯಾವತ್ತೂ ಹುಣ್ಣಾದರೆ ನೀರು ಹಾಕಸಿ ನೀರು ಹಾಕಬಾರ್ದು, ನಂಜಿಡಿತದೆ. ಅದನ್ನು ರಕ್ಷಣೆ ಮಾಡ್ಕೋಬೇಕು, ಔಷಧಿ ಹಾಕಬೇಕು, ಅದ್ರ ಮೇಲೆ ನೀರು ಹಾಕ್ದಂಗೆ ನೋಡ್ಕೋಬೇಕು. ಇಲ್ಲೇನಾಗುತ್ತೆ, ನಾನು ಕೊಡೋಂಥ ಹುಮ್ಮಸ್ಸು, ನಾನು ಕೊಡೋಂಥ ಮಾತು, ನಾನು ಔಷಧಿ ಮೇಲೆ ನಂಬಿಕೆ, ನಾನು ನಿಮಗೆ ಭರವಸೆ ಕೊಡ್ತಿರ್ತೀನಿ. ಆ ಭರವಸೆಯಲ್ಲಿ ನೀವು ಮನಸ್ಸು ಕೊಟ್ಟು ಔಷಧಿ ಸೇವನೆ ಮಾಡುವಾಗ ಪಥ್ಯನೂ ಕೂಡ ನೀವು ಹಂಗೇನೆ ಬಳಕೆ ಮಾಡಬೇಕು. ನನ್ನ ಮಾತಿನ ಪ್ರಕಾರ ಒಬ್ರಿಗೆ 1 ತಿಂಗಳಲ್ಲಿ ಹೋಗ್ತಿದೆ, ಒಬ್ರಿಗೆ 2 ತಿಂಗಳು ತಗೊಳ್ತಿದೆ, ಕೆಲವ್ರಿಗೆ 25 ದಿವಸಕ್ಕೆಲ್ಲನೂ ಖಾಲಿ ಆಗ್ತಿದೆ ಕಲ್ಲು, ಕೆಲವ್ರು 3 ತಿಂಗಳು ತಗೊಳ್ತಿದೆ. ಏನಿದು ಔಷಧಿ ಒಂದೇ, ಶರೀರ ಸ್ಥಿತಿಗಳು ಬೇರೆ ಬೇರೆ ಇದ್ರೂ ಅಷ್ಟು ಲಾಂಗು 2 ತಿಂಗಳು, 2.5 ತಿಂಗಳು, 3 ತಿಂಗಳು ತೊಗೊಳ್ತಿದೆ. ಇಲ್ಲಿ ಪಥ್ಯನ ನೀವು ಯಾವುದಂದ್ರೆ ತಿನ್ನಬಾರ್ದು ಅಂದಿದ್ದನ್ನೆಲ್ಲ ತಿನ್ನೋದು, ಕುಡಿಬಾರ್ದಂದ್ರೆ ಕುಡಿಯೋದು. ಈ ಪಥ್ಯದ್ದು ನೀವು ಕರೆಕ್ಟಾಗಿ ಕಂಡೀಷನಲ್ಲಿ ಇಲ್ಲ ಅಂದರೆ ಡಿಲೇ ಆಗ್ತದೆ. ಡಿಲೇ ಆದಾಗ ಏನಾಗುತ್ತೆ, ನಿಮ್ಮ ಮನ್ಸಿಗೆ ಬೇಜಾರಾಗ್ತದೆ, ಇಷ್ಟು ದಿವಸ ಆಯಿತು, ಇಷ್ಟು ದಿವಸ ಆಯಿತು ಅಂತ. ಕರೆಕ್ಟಾಗಿ ನೀವು ಪಥ್ಯ ಪಾಲನೆ ಮಾಡಿರೋರು ಗಮನ ಕೊಟ್ಟು ನೋಡಿದ್ರೆ ಕರೆಕ್ಟಾಗಿ ಕೆಲಸ ಮಾಡ್ತಾ ಹೋಗ್ತದೆ. ಪಥ್ಯ ಎಷ್ಟು ದಿವಸ ಕಂಟ್ರೋಲ್ ಇದ್ದರೆ ಅಷ್ಟು ದಿವಸ ಫಾಸ್ಟಾಗಿ ಕರಗಿರೋ ರಿಸಲ್ಟ್ಗಳು ತೋರಿಸಿದ್ದೀರ ನೀವು. ಪಥ್ಯ ಕಡಿಮೆ ಮಾಡಿಬಿಟ್ರೆ ಸ್ಲೋವಾಗಿ ಕರ್ಗಿರೋ ದಾಖಲೆ ಕೂಡ ನೀವು ಕೊಟ್ಟಿದ್ದೀರ, ರಿಪೋರ್ಟ್ಗಳು ಕೊಟ್ಟಿದ್ದೀರ. ಹಾಗಾಗಿ ಪಥ್ಯ ಪಾಲನೆ ಮಾಡಿ. ಪಿತ್ತಕೋಶದಲ್ಲಿ ಕಲ್ಲಿರಲಿ, ಕಿಡ್ನಿನಲ್ಲಿ ಕಲ್ಲಿರಲಿ, ಕಿಡ್ನಿ ಬ್ಲಾಡರಲ್ಲಿ ಪೈಪಲ್ಲಿ ಕಲ್ಲಿರಲಿ, ಎಲ್ಲೇ ಕಲ್ಲಿರಲಿ, ಆ ಕಲ್ಲಿನ ಅಂಶ ಬೇಗ ಹೋಗಬೇಕು. ಈ ಬೇಸಿಗೆ ಕಾಲದಲ್ಲಿ ಕರೆಕ್ಟಾಗಿ ನೀವು ಹೆಚ್ಚಾಗಿ ನೀರು ಕುಡಿಲೇಬೇಕು. stone ಇರಲಿ, stone ಇಲ್ಲದೇ ಇರೋರಿರಲಿ, ಬೇಸಿಗೆ ಕಾಲ ಬಂತು, ಸುಡು ಬಿಸಿಲು, ಏನೇ ಕೆಲಸದಲ್ಲಿರಲಿ ತುಂಬ ನೀರು ಕುಡಿಬೇಕು. ಅಲ್ಲಿ ಆಗಾಗ ಎಳ್ನೀರು ಯಥೇಚ್ಛವಾಗಿ ಕುಡಿತಿರ್ತೀರ. ಎಳ್ನೀರಲ್ಲಿ ಏಲಕ್ಕಿ ಒಂದು 2 ಗ್ರಾಮ್ ಏಲಕ್ಕಿ ಬೀಜನ ಜಜ್ಜಿ ಎಳ್ನೀರಲ್ಲಿ ಹಾಕ್ಕೊಂಡು ಹಾಲೊಟ್ಟಿಗೆ ಕುಡೀರಿ. ಸಣ್ಣ ಪ್ರಮಾಣದಲ್ಲಿ ಇದೆಯಾ ಕರ್ಗೋಗ್ತದೆ, ಆ ಕಟ್ಟಂಥ ಸ್ಟೇಜಲ್ಲಿ ಇದೆಯಾ ಬಿಟ್ಟೋಗ್ತದೆ ಪರೆ. ಇದು ತುಂಬ ಕೋಲ್ಡ್ ಕೊಡ್ತದೆ. ಬಿಸಿಲುಗಾಲದಲ್ಲಿ ಮೈನೆಲ್ಲ ತಂಪಾಗಿ ಇಡ್ತದೆ ಏಲಕ್ಕಿ ಬೀಜ. ಈ ಬೇಸಿಗೆ ಕಾಲ ಹೋಗೋ ತನಕ ವಾರಕ್ಕೆ 2 ಎಳ್ನೀರು ಏಲಕ್ಕಿ ಬೀಜ ಹಾಕಿ ಕುಡಿತಾ ಬಂದರೆ ಬಾಡಿನ ಸಂರಕ್ಷಣೆ ಮಾಡಿ ಕೋಲ್ಡು ತಂಪು ಮಾಡ್ತದೆ, ಬಾಡಿನ ತಂಪು ಮಾಡ್ತದೆ. ನೀವು ಆ ಥರ ಮಾಡ್ಕೋಬೇಕು. ಈ ಬೇಸಿಗೆ ಕಾಲ ಬಂತು ಅಂದರೆ ಕೆಲವು ಏರಿಯಾಗಳಲ್ಲಿ ನೋಡಿ ನನ್ನಾರಿ ಜ್ಯೂಸ್ ಅಂತ ಕೊಡ್ತಿರ್ತಾರೆ. ನನ್ನಾರಿ ಜ್ಯೂಸಲ್ಲಿ ಏನಿರುತ್ತೆ ಅಂದರೆ ಬಾದಾಮಿಗೆ ಒಂದಿರ್ತದೆ, ನಿಮ್ಮ ಬಾಯಿಗೆ ರುಚಿಗೋಸ್ಕರ ಬಾದಾಮಿ ಬೀಜದ ಚೂರುಗಳು, ಪಿಸ್ತಾ ಬೀಜದ ಚೂರುಗಳಿರ್ತದೆ. ಆ ಬಾದಾಮಿ ಪಿಸ್ತಾ ಅಗತ್ಯ ಇಲ್ಲ. ಬಾದಾಮಿ ಗೋಂದು ಕಲ್ಸಕ್ಕರೆ ಅದನ್ನು ರಾತ್ರಿ ಟೈಮ್ ನೆನೆಸೋದು. ಒಂದು ಚಮಚ ಬಾದಾಮಿ ಗೋಂದು, ಒಂದು ಚಮಚ ಕಲ್ಸಕ್ಕರೆ ನೆನೆಸೋದು. ಬೆಳಗ್ಗೆ ಅದನ್ನು ಹಲ್ವಾ ಥರ ಆಗಿರುತ್ತೆ, ಅದನ್ನು ತಿನ್ನೋದು. ತುಂಬ ಬಾಡಿನಲ್ಲಿ ಹೀಟ್ ಅಂಶ ಎಲ್ಲೇ ಇರಲಿ ಎಳೆದು ಬಿಸಾಕ್ತದೆ ಆಚೆಗೆ. ಈ ಟೈಮಲ್ಲಿ ಅದನ್ನು ತಗೋಬೇಕು. ಈ ಬಳಸ್ಕೊಂಡು ಈ ಪ್ರಥಮವಾಗಿಯೇ ಕಲ್ಲು ಕಟ್ಟಂಥ ಬಾಡಿಗಳಲ್ಲಿ ನೀರು ಕಡಿಮೆ ಕುಡಿದಾಗ ಪಾಮ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತದೆ. ಪಾಮ್ ಆಗೋಕ್ಕೆ ಸ್ಟಾರ್ಟ್ ಆಯಿತು ಅಂದರೆ ಮತ್ತೆ ಬೆಳ್ಕೊಂಡು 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 ಹೋಗ್ತದೆ. ಇದು ತಡೆ ಆಗಬೇಕಂದ್ರೆ ಏಲಕ್ಕಿ ಎಳ್ನೀರು ತುಂಬ ಪವರ್ಫುಲ್ ಔಷಧಿ. ಇದು ನೋಡೋದಕ್ಕೆ ತಾಶಾರ ಆದ್ರೂ ಉದಾಸೀನ ಅನಿಸಿದ್ರೂ ತುಂಬ ಶಕ್ತಿಯುತವಾದ ಔಷಧಿ. ಈ ಶರೀರದಲ್ಲಿ ಯಾವುದೇ ಭಾಗದಲ್ಲಿ stone ಫಾರ್ಮ್ ಆಗೋದಕ್ಕೆ ಬಿಡಲ್ಲ ಅದು. ನೀರು ಯಥೇಚ್ಛವಾಗಿ ನೀವು ನೀರು ಕುಡಿತೀರಿ, ವಾರಕ್ಕೊಂದು ಎರಡು ಮೂರೋ ಎಳ್ನೀರು ಕುಡೀರಿ. ಎಳ್ನೀರಲ್ಲಿ ತಪ್ಪದೆ ಏಲಕ್ಕಿ ಬುಡ್ಡಿ ಹಾಕ್ಕೊಂಡೆ ಕುಡೀರಿ. ತುಂಬ ಉಪಯೋಗವಾಗಿ ಬಾಡಿ ಸಂರಕ್ಷಣೆ ಆಗ್ತದೆ. ಮತ್ತು ದೊಡ್ಡ ಸೈಜಲ್ಲಿ ಕಟ್ಟಿದೆ stone ಕರಗ್ತಾ ಇಲ್ಲ ಅನ್ನೋರು, ಔಷಧಿ ಖಾಲಿಯಾಗಿತ್ತು, ಔಷಧಿ ಕೊಡೋದನ್ನು ನಿಲ್ಲಿಸಿದ್ದೆ ನಾನೇ. ನಾನು ವಿಡಿಯೋಗಳು 3 ತಿಂಗಳಾಯಿತು ಮಾಡಿ. ಈಗ ಔಷಧಿ ಸಿಕ್ಕಿದೆ, ಔಷಧಿ ಬಂದಿದೆ. ಈಗ ಔಷಧಿಗೆ ಸೀಸನ್ ಅನ್ ಸೀಸನ್ ಅಂತ ಇರುತ್ತೆ. ಸೀಸನ್ ಅನ್ ಸೀಸನ್ನಲ್ಲಿ ನಾವು ಔಷಧಿಗಳನ್ನ ತರೋದಕ್ಕೆ ಕಷ್ಟ ಆಯಿತು. ಸ್ವಲ್ಪ ದಿವಸ ನಿಲ್ಲಿಸಿದ್ದೆ ನಾನು, stone ಔಷಧಿ ಕೊಡೋದು ನಿಲ್ಲಿಸಿದ್ದೆ. ಈಗ ಔಷಧಿ ಬಂದಿದೆ, ಎಲ್ಲ ರೆಡಿ ಇದೆ. ಯಾರಾದರೂ ಈ ಥರ ಸಮಸ್ಯೆ ಇರೋರು, ಗಾಲ್ ಬ್ಲಾಡರು ಪಿತ್ತಕೋಶದಲ್ಲಿ stone ಇರೋರು, ಪತ್ತೆ ಇರೋ ಥರ ಇದ್ದರೆ ಮಾತ್ರನೇ ಬನ್ನಿ, ಔಷಧಿ ತಗೊಳ್ಳಿ. ಸಮಯಕ್ಕೆ ಸರಿಯಾಗಿ ಅದು ಕರ್ಗಿ ಖಾಲಿ ಆಗ್ತದೆ. ನಾನು ಹೇಳೋ ಪಥ್ಯನ ನೀವು ಅಲಕ್ಷ್ಯ ಮಾಡಿ ಏನಂದರೆ ತಿಂತಾಯಿದ್ರೆ ಲೇಟಾಗಿ ಕರಗ್ತದೆ. ಲೇಟಾಗಿ ಕರ್ಸ್ಕೊಂಡು ದುಡ್ಡು ನಷ್ಟ ಮಾಡ್ಕೊಂಡು ನೀವೇ ಕರೆಕ್ಟಾಗಿ ಸಮಯಕ್ಕೆ ಅನುಗುಣವಾಗಿ ಔಷಧಿ ಬಳಸ್ಕೊಂಡು ಪಥ್ಯ ಇದ್ಕೊಂಡ್ರೆ ಹೋಗ್ತದೆ, ಚಿಂತೆ ಮಾಡಬೇಡಿ. ಅದನ್ನು ತುಂಬ ಹೊತ್ತು ಸ್ಟೋನ್ಗಳನ್ನ ಹಂಗೆ ಬಾಡಿನಲ್ಲಿ ಇಟ್ಕೊಂಡ್ರೆ ಏನಾಗುತ್ತೆ, ಇನ್ಫೆಕ್ಷನ್ ಆಗೋ ಸಾಧ್ಯತೆಗಳಿರ್ತದೆ. ಕಿಡ್ನಿ ಆಗ್ಬೋದು, ಗಾಲ್ಬ್ಲಾಡರ್ ಆಗ್ಬೋದು, ಇನ್ಫೆಕ್ಷನ್ ಆಗೋ ಸಾಧ್ಯತೆಗಳಿರ್ತದೆ. ಹಾಗಾಗಿ ಅದನ್ನು ನೋಡ್ಕೊಂಡು ಸಮಯ ಕರೆಕ್ಟಾಗಿ ಅದನ್ನು ಸರಿ ಮಾಡ್ಕೊಳ್ಳೋಂಥದ್ದು ಮನಸ್ಸು ಮಾಡಬೇಕಂತ ಹೇಳ್ತಾ ಖುಷಿ ಖುಷಿಯಾಗಿ ಈ ಬೇಸಿಗೆನ ಪಾರು ಮಾಡ್ಕೊಂಡು ನಾನು ಹೇಳ್ದಂಥ ಟಿಪ್ಸನ್ನು ಬಳಸ್ಕೊಂಡು ಬೇಸಿಗೆಯಿಂದ ಹೊರಗಡೆ ಬನ್ನಿ ಅಂತ ಹೇಳ್ತಾ ಈ ಎಪಿಸೋಡನ್ನು ಮುಗಿಸ್ಕೊಡ್ತೀನಿ.